ಹಾಯ್ ಸ್ನೇಹಿತರೆ, welcome to MM cini info. ನಮ್ಮ ಭಾರತದಲ್ಲಿ ಸಾಕಷ್ಟು ಫಿಲಮ್ ಇಂಡಸ್ಟ್ರಿ ಇದ್ದಾವೆ, ಬಟ್ ಅದರಲ್ಲಿ ಟಾಪ್ 5 ಅಂದರೆ ನಮ್ಮ ಸ್ಯಾಂಡಲ್ವುಡ್, ಮಾಲಿವುಡ್, ಟಾಲಿವುಡ್, ಕಾಲಿವುಡ್ ಮತ್ತು ಬಾಲಿವುಡ್. ಇವತ್ತಿನ ಈ ವಿಡಿಯೋದಲ್ಲಿ ಈ 5 ಇಂಡಸ್ಟ್ರಿಯ ಹೆಮ್ಮೆಯ ಚಿತ್ರ ಅಥವಾ ಈ 5 ಇಂಡಸ್ಟ್ರಿಯಲ್ಲಿ ಅತಿ ಹೆಚ್ಚು ಹಣ ಗಳಿಸಿರುವ ಚಿತ್ರದ ಬಗ್ಗೆ ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಮಂಜುಮಳೆ ಬಾಯ್ಸ್ 2024ರಲ್ಲಿ ತೆರೆ ಕಂಡ Malayalam survival thriller drama film, written and directed by Chidambaran. ಇದು ಒಂದು ರಿಯಲ್ ಸ್ಟೋರಿ ಮೇಲೆ ತೆಗೆದಿರುವಂತಹ ಚಿತ್ರ. ಮೂವಿ ಟೋಟಲ್ ಕಲೆಕ್ಷನ್ 250 ಕೋಟಿ. 2.0 2018ರಲ್ಲಿ ಬಂದ Tamil fantasy action film, directed by S Shankar. ಮೂವಿಯ ಲೀಡ್ನಲ್ಲಿ ರಜನಿಕಾಂತ್ ಮತ್ತು ಅಕ್ಷಯ್ ಕುಮಾರ್ ಅವರು ನಟಿಸಿದ್ದು, ಸಿನಿಮಾ ರಿಲೀಸ್ ಆದಾಗೆ ತುಂಬ ಅಂದರೆ ತುಂಬಾ ನೆಗೆಟಿವ್ ಪ್ರತಿಕ್ರಿಯೆ ಪಡೆದು, ಆದರೂ ಸಿನಿಮಾ 800ಕ್ಕೂ ಅಧಿಕ ಕೋಟಿ ಕಲೆಕ್ಷನ್ ಮಾಡಿತ್ತು. ಇದಕ್ಕೆ ಕಾರಣ ಏನಂದರೆ 2010ರಲ್ಲಿ ಬಂದಂತಹ ರೋಬೋ ಮೂವಿ, ಆ ಮೂವಿಯ ಸೀಕ್ವಲ್ ಆಗಿರೋದ್ರಿಂದ ಈ ಸಿನಿಮಾಗೆ ತುಂಬ ಅಂದರೆ ತುಂಬಾ ಹೈಪ್ ಇತ್ತು. KGF chapter 2 2022ರಲ್ಲಿ ತೆರೆ ಕಂಡ period action drama film, written and directed by Prashanth Neel. ಮೂವಿಯ ಲೀಡ್ನಲ್ಲಿ rocking star Yash ಅವರು ನಟಿಸಿದ್ದು, ತುಂಬ ಅಂದರೆ ತುಂಬಾ ದೊಡ್ಡ ಮಟ್ಟದ ಹೈಪ್ ಮತ್ತು ಕ್ರೇಜ್ ಹೊಂದಿದ್ದ ಈ ಚಿತ್ರ ಎಲ್ಲರ ಊಹೆ ಮತ್ತು ಎಲ್ಲರ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿ ಸಿನಿಮಾ 1250 ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಬಟ್ ಅನ್ಅಫಿಷಿಯಲ್ ಆಗಿ ಮೂವಿ ಇನ್ನೂ ಭಾಳ ಕಲೆಕ್ಟ್ ಮಾಡಿದೆ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ಬಾಹುಬಲಿ 2 the conclusion 2017ರಲ್ಲಿ ತೆರೆ ಕಂಡ Telugu epic action drama film, directed by S S Rajamouli. ಮೂವಿಯ ಲೀಡ್ನಲ್ಲಿ ಪ್ರಭಾಸ್ ಅವರು ನಟಿಸಿದ್ದು, ಸಿನಿಮಾ 1800ಕ್ಕೂ ಅಧಿಕ ಕೋಟಿ ಕಲೆಕ್ಷನ್ ಮಾಡಿದೆ. ಸೊ 1800 ಕೋಟಿ ಕಲೆಕ್ಷನ್ ಮಾಡೋ ಮೂಲಕ ಈ ಮೂವಿ ಸೌತ್ ಇಂಡಿಯಾದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿರುವ ಚಿತ್ರ ಆಗಿದೆ. ದಂಗಲ್ 2016ರಲ್ಲಿ ಬಂದ biographical sports drama film, directed by Nitesh Tiwari. ಮೂವಿಯ ಲೀಡ್ನಲ್ಲಿ ಅಮೀರ್ ಖಾನ್ ಅವರು ನಟಿಸಿದ್ದು, ಸಿನಿಮಾ 2000ದಿಂದ 2500 ಕೋಟಿ ಕಲೆಕ್ಷನ್ ಮಾಡಿದೆ. ಇದರಲ್ಲಿ ಭಾರತದ ಕಲೆಕ್ಷನ್ ಬಂದ್ಬಿಟ್ಟು 700 ಕೋಟಿ, ಇನ್ನುಳಿದ ಕಲೆಕ್ಷನ್ ಚೀನಾ ಮತ್ತು ಓವರ್ಸೀಸ್ನ ಕಲೆಕ್ಷನ್ ಆಗಿದೆ. ಸೊ 2000ದಿಂದ 2500 ಕೋಟಿ ಕಲೆಕ್ಷನ್ ಮಾಡೋ ಮೂಲಕ ಈ ಮೂವಿ ಇಂಡಿಯಾದಲ್ಲಿ ಅತಿ ಹೆಚ್ಚು ಹಣ ಗಳಿಸಿರೋ ಚಿತ್ರ ಇದಾಗಿದೆ. ಸೊ ಗೈಸ್, ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಸ್ನೇಹಿತರ ಜೊತೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.